ಪತ್ರಕರ್ತರಿಗೆ ಸೇರಿದ ಕಲ್ಲು ಚಪ್ಪಡಿಗಳಿಗೆ ದುಷ್ಕರ್ಮಿಯಿಂದ ಬೆಂಕಿ ಸುಮಾರು ನಲವತ್ತು ಸಾವಿರ ರುಗಳಷ್ಟು ನಷ್ಟ ಚಿಂತಾಮಣಿ ನಗರದ ಇಪ್ಪತ್ತೇಳನೇ ವಾರ್ಡ್ನ ಶಾಂತಿನಗರದಲ್ಲಿ ಘಟನೆ ಪತ್ರಕರ್ತರಾದ ಕೆಎಸ್ ನೂರುಲ್ಲಾರ್ ಅವರಿಗೆ ಸೇರಿದ ಖಾಲಿ ನಿವೇಶನದಲ್ಲಿ ಇದ್ದ ಮೇಲ್ಛಾವಣಿಗೆ ಬಳಸುವಂತಹ ಕಲ್ಲು ಚಪ್ಪಡಿಗಳಿಗೆ ಇಂದು ಬೆಳಿಗ್ಗೆ ಬೆಂಕಿ ದುಷ್ಕರ್ಮಿಯೊಬ್ಬರು ಕಸ ಕಡ್ಡಿ ಟೈರ್ ಪ್ಲಾಸ್ಟಿಕ್ ಕವರ್ ಮತ್ತು ಪೇಪರ್ಗಳನ್ನು ಹಾಕಿ ಬೆಂಕಿ ಇಟ್ಟಿರುವ ಘಟನೆಯೊಂದು ವರದಿ ನಗರ ವಾಸವಾಗಿರುವ ಅಡುಗೆ ಕೆಲಸದ ಸಾಫೀರ್ ಪ್ರಿಯಾ ಎಂಬುವವರಿಂದ ಈ ದುಷ್ಕೃತ್ಯ ಎಸಗಿದ್ದಾನೆ ಎಂದು ಆರೋಪಿಸಿರುವ ನೂರುಲ್ಲ ಅವರು ಇದರಿಂದಾಗಿ ಮನೆಯ ಮೇಲ್ಜಾವಣಿಗೆ ಹಾಕಲು ತರ್ಚಿಸಿದ್ದ ಚಪ್ಪಳಿಗಳು ಸಂಪೂರ್ಣವಾಗಿ ಹಾಳು ಯಾವುದೇ ಕೆಲಸಕ್ಕೆ ಭಾರತೆ ನಿಷ್ಪ್ರಯೋಜಕವಾಗಿವೆ ಇದರಿಂದ ನನಗೆ ಬಹಳ ತೊಂದರೆಯಾಗಿದೆ ಎಂದು ಅಳಲು ಬೆಂಕಿ ಹಚ್ಚಿ ಚಪ್ಪಡಿಗಳನ್ನು ಹಾಳುಗೈದಿರುವ ವ್ಯಕ್ತಿಯು ಸೂಕ್ತ ಪರಿಹಾರ ನೀಡಬೇಕು ಇಲ್ಲವಾದಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡುವುದಾಗಿ ಅವರು ಎಚ್ಚರಿಕೆ ನೀಡಿದರು ನಮಸ್ಕಾರ ನನ್ನ ಹೆಸರು ಕೆ ಎಸ್ ನೂರುಲ್ಲ ಅಂತ ನಾನೊಬ್ಬ ಪತ್ರಕರ್ತನಾಗಿ ಕೆಲಸ ಮಾಡ್ತಾಯಿದ್ದೇನೆ ನಾನಿರೋದು ಚಿಂತಾಮಣಿ ನಗರದ ಇಪ್ಪತ್ತೇಳನೇ ವಾರ್ಡಿಗೆ ಸೇರಿದ ಶಾಂತಿನಗರದಲ್ಲಿ ಈ ದಿನ ನನಗೆ ಸೇರಿದಂತಹ ಒಂದು ನಿವೇಶನದಲ್ಲಿ ನಾನು ಮನೆ ಕಟ್ಟಬೇಕು ಎಂಬ ಉದ್ದೇಶದಿಂದ ಸುಮಾರು ಹದಿನೈದು ವರ್ಷಗಳ ಹಿಂದೆ ಮೇಲ್ಛಾವಣಿಗೆ ಹಾಕುವಂಥ ಕಲ್ಲು ಚಪ್ಪಡಿಗಳನ್ನು ತರಿಸಿ ಒಂದು ಕಡೆ ನಿಲುವಾಗಿ ಜೋಡಿಸಿಟ್ಟಿದ್ದೆ ಅದರ ಪಕ್ಕದಲ್ಲಿ ಸ್ವಲ್ಪ ಮರಗಿಡಗಳು ಕೂಡ ಇದ್ದವು ಅದನ್ನು ನಾನು ತೆರವುಗೊಳಿಸಿ ಮನೆ ಕಟ್ಟುವಂಥ ಒಂದು ಪ್ರಯತ್ನದಲ್ಲಿ ನಾನಿದ್ದೆ ಈ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಮಗುವನ್ನು ಕರ್ಕೊಂಡು ಈ ಕಡೆ ಬರೋವಾಗ ಹೊಗೆ ಕಾಣಿಸ್ತು ನನಗೆ ಏನು ಹೊಗೆ ಇಲ್ಲಿ ಬರ್ತಾ ಇದೆಯಲ್ಲ ಅಂತ ನೋಡಿದಾಗ ಇಲ್ಲಿ ಬೃಹದಾಕಾರವಾಗಿ ಬೆಂಕಿ ಒತ್ತಿ ಇತ್ತು ಆಗ ನಾನು ಗಾಬರಿಗೊಂಡೆ ಆ ಬೆಂಕಿ ಒತ್ತಿ ಇದ್ದಿದ್ದಂಥ ಕೆಳಗಡೆ ಸುಮಾರು ಇಪ್ಪತ್ತು ಮೇಲ್ಛಾವಣಿಗೆ ಹಾಕುವಂಥ ಚಪ್ಪಡಿಗಳಿದ್ವು ಬಹುಶಃ ಈಗಿನ ಬೆಲೆ ಅದು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿಗಳಾಗ್ಬೋದು ಈಗ ಅದು ಆ ಬೆಂಕಿ ಒಂದು ಕೆನ್ನಾಲಿಗೆಗೆ ಬಲಿಯಾಗಿ ತುತ್ತಾಗಿ ಅವು ಯಾವುದೇ ಕೆಲಸಕ್ಕೆ ಬಾರ್ದಂಥ ನಿಷ್ಪ್ರಯೋಜಕ ಆಗಿವೆ ಇದರಿಂದ ನನಗೆ ಭಾರಿ ತೊಂದರೆ ಆಗಿದೆ ಆ ಯಾರು ಬೆಂಕಿ ಇಟ್ಟಿದಂಥ ವ್ಯಕ್ತಿ ಇದೇ ಏರಿಯಾದಲ್ಲಿರುವಂಥ ಅಡಿಗೆ ಕೆಲಸ ಮಾಡುವಂಥ ಸಾಬೀರ್ ಅನ್ನೋರು ಬಹುಶಃ ಅವ್ರಿಗೊಂದು ಐವತ್ತರಿಂದ ಐವತ್ತೈದು ವರ್ಷ ಆಗಿರ್ ಆಗಿರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ ಇದರಿಂದ ನನಗೆ ತುಂಬ ಲಾಸ್ ಆಗಿದೆ ಸಂಬಂಧಪಟ್ಟವರ ಗಮನಕ್ಕೆ ಇದು ತರೋಣ ಅಂತೇಳ್ಬಿಟ್ಟು ನಾನು ಈ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಿಳಿಸೋಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಇವರು ಏನಾದರೂ ನನಗೆ ಇದಕ್ಕೆ ಸಂಬಂಧಪಟ್ಟಂಗೆ ಸೂಕ್ತ ಪರಿಹಾರ ನೀಡದೇ ಇದರಲ್ಲೇ ನಾನು ಪೊಲೀಸ್ ಸ್ಟೇಷನ್ನಲ್ಲಿ ಈ ಬಗ್ಗೆ ದೂರು ಕೊಡಲು ಬಯಸ್ತಾ ಇದ್ದೇನೆ ಧನ್ಯವಾದಗಳು ಯಾವ ವ್ಯಕ್ತಿ ಬೆಂಕಿ ಮನೆಗೂ ನಮ್ಮ ನಿವೇಶನಕ್ಕೂ ತುಂಬ ದೂರ ಇದೆ ಅವರು ಬಂದು ಇಲ್ಲಿ ನಮ್ಮ ನಿವೇಶನದಲ್ಲಿ ಬೆಂಕಿ ಇಡುವಂಥ ಅವಶ್ಯಕತೆ ಇರಲಿಲ್ಲ ಅವ್ನು ಯಾಕಿಟ್ಟನು ಅಂತ ಹೇಳಿದ್ರೆ ಪೊಲೀಸ್ನವ್ರ ವಿಚಾರಣೆಯಲ್ಲಿ ಗೊತ್ತಾದರೆ ಒಳ್ಳೆಯದು ಅಂತ ನಾನು ಭಾವಿಸಿದ್ದೇನೆ